ಚೆನ್ನಾಗಿದೆ, ಸೂಪರ್ ಆಗಿದೆ. ಸ್ಟೋರಿ ಒಳ್ಳೆ ಚೆನ್ನಾಗಿದೆ. ಒಂದು ಫ್ಯಾಮಿಲಿ ಕೂತು ನೋಡುವಂಥ ಚಿತ್ರ, ತುಂಬ ಚೆನ್ನಾಗಿದೆ. It's okay, ಚೆನ್ನಾಗಿ ಹಿಟ್ಟಾಗುತ್ತೆ.
ಚೆನ್ನಾಗಿದೆ ಸರ್, ಕಥೆ ಚೆನ್ನಾಗಿದೆ, ಸೂಪರ್ ಆಗಿದೆ.
ಏ ಸೂಪರ್ ಅಮ್ಮ, ನಿಜವಾಗ್ಲೂ ಕನ್ನಡ ಇಂಡಸ್ಟ್ರಿಗೆ ಇದು ಬೇಕಾಯಿತು. ಭಾಳ ಒಂದು ಮಂಡ್ಯ ಸೊಗು ಸೊಗಡು ಅಂತ ಹೇಳ್ಬೋದು. ಮತ್ತು ಪ್ರತಿಯೊಬ್ಬರು ಕೂಡ ಈ ಸಿನಿಮಾನ ವೀಕ್ಷಿಸ್ಬೇಕು. ಯಾಕೆಂತಂದರೆ ಇವತ್ತು ದಾಸಪ್ಪ ಅನ್ನೋದು ಅವ್ರ ಮನೇಲಿ ಏನೇನು ಬಡಿಸ್ತಾ, ಏನೇನು ನಡೀತೈತೆ, ಏನು ಎತ್ತ ಅನ್ನೋದನ್ನ ನಮ್ಗೆ ಗೊತ್ತಿರೋದಿಲ್ಲ. ಅವನ ಆ ಆಚರಣೆಗಳ್ನ ಭಾಳ ತುಂಬ ಅದ್ಭುತವಾಗಿ ತೋರಿಸಿರೋಂಥ ನಮ್ಮ ವಿಜಯ್ ವಿಜಯ್ ಅವ್ರಿಗೆ, ಡೈರೆಕ್ಟ್ರುಗಳ್ಗೆ ಭಾಳ ಖುಷಿ ಆಗುತ್ತೆ ಈ ವಿಚಾರ. Thank you.
ಆ, ಇದೊಂದು ಲೋ ಬಡ್ಜೆಟ್ ಸಿನಿಮಾ ಅಂತ ಅನಿಸಿದ್ರು ಕೂಡ ಕಾಮಿಡಿ ವೈಸ್ ಆಗಲಿ, ಒಂದು ಒಳ್ಳೆ ಮೆಸೇಜ್ ಆಗಲಿ, ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡಬೇಕು ಅಂತ ಕೇಳ್ಕೊತೀನಿ. Thank you.
Cinema ತುಂಬ ಚೆನ್ನಾಗಿದೆ. ಆ, ಈಗಿನ ಸಂದರ್ಭದಲ್ಲಿ ಕಾಮಿಡಿ ಎಲ್ಲೋ ನಮ್ಮ ಕಡೆ ತುಂಬ ಕಮ್ಮಿ ಆಗ್ತಿತ್ತು ಕನ್ನಡ ಸಿನಿಮಾಗಳಲ್ಲಿ. ಇದು ತುಂಬ ಚೆನ್ನಾಗಿ ಬಂದಿದೆ. ಆ, ದಾಸಪ್ಪ ಅನ್ನೋ ಪಾತ್ರದ ಮೇಲೆ ಈ ಸಿನಿಮಾ ನಿಂತಿರೋದು ತುಂಬ ಇಷ್ಟ ಆಯಿತು. ಆ ಕುಡುಗನ ಪಾತ್ರ ಮಾಡಿರುವಂಥ ವಿನೋದ್ ಗೊಬ್ರಗಾಲು ಅವ್ರ ಬಗ್ಗೆ ಮಾತಾಡಬೇಕಂದ್ರೆ ಆ ಪಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಕ್ಚುಲಿ ಆ ಪಾತ್ರ ತುಂಬ ಕಾಮಿಡಿ ಕೊಡೋದ್ರ ಜೊತೆಗೆ ಲಾಸ್ಟ್ ಒಂದು ಮೆಸೇಜ್ ಹೇಳಿದರು, ಕುಡಿಯೋದ್ರಲ್ಲೂ ತುಂಬ ನೋವಿದೆ, ಅರ್ಥ ಮಾಡ್ಕೊಳ್ಳಿ ಅಂತೇಳಿ. ತುಂಬ ಸಿನಿಮಾ ಚೆನ್ನಾಗಿದೆ, ದಯವಿಟ್ಟು ಎಲ್ಲರೂ ಕೂಡ ಹತ್ರ ಚಿತ್ರಮಂದಿರದಲ್ಲಿ ನೋಡಿ ಸಪೋರ್ಟ್ ಮಾಡಿ. Thank you.
ಜಿಂಗ ಲಕ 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 ದಾಸಪ್ಪ ಸೂಪರು ಸಿನಿಮಾ ಅಂತೂ ಅಲ್ಟಿಮೇಟು. ಹಳ್ಳಿ ಸೊಗಡಿನ ಸೂಪರ್ ಹಿಟ್ ಸಿನಿಮಾ ಈ ರೇಂಜಿಗೆ ಬಂದಿದೆ ಅಂತಂದ್ರೆ ಪ್ರತಿಯೊಬ್ಬರು ಬಂದು ಸಿನಿಮಾ ನೋಡಿ. ಸಕ್ಕತ್ತಾಗಿದೆ cinema, super super super. Dasappa ಹಳ್ಳಿ ಸೊಗಡಿನ ಉತ್ತಮ, ಈ ವರ್ಷದ ಉತ್ತಮ ಅತ್ಯುತ್ತಮ ಸಿನಿಮಾ, ಸೂಪರ್.
ಭಾಳ ದಿನ ಆದಮೇಲೆ ನಾನು ಒಂದು ಯಾವುದೇ ಥರ ಒಂದು ಬ್ಲಡ್ ಆಗಲಿ ಅಥವಾ ಒಂದು ವಲ್ಗರ್ ಸೀನ್ ಆಗಲಿ ಏನೂ ಇಲ್ದೇ ಒಂದು ಹಳ್ಳಿ ನೇಟಿವಿಟಿ ಇರೋ ಅಂಥ ಒಂದು ಪಿಕ್ಚರ್ ನೋಡಿದ್ದು. ಟು ಬಿ ಅನೆಸ್ಟ್, ನಾನು ಆಲ್ಮೋಸ್ಟ್ ಫೋರ್ ಇಯರ್ಸ್ ಆಗಿತ್ತು ನಾನು ಥಿಯೇಟ್ರಿಗೆ ಬಂದು. ಸೊ ನಾನು ಇವತ್ತು ಬಂದಿದ್ದೀನಿ. ಬಟ್ ಅವ್ರ ಪಿಕ್ಚರ್ ಮಾಡಬೇಕಾದ್ರೆ ನಾನು ಕೂತ್ಕೊಂಡೆಲ್ಲ ನೋಡ್ತಾ ಇದ್ದೆ, ಹೆಂಗೆ ಬರ್ತಾ ಇದೆ ಏನು ಅಂತ ಅಂದ್ಬಿಟ್ಟು. ಸೊ ಆ ಮೂಮೆಂಟಲ್ಲಿ ನಾನು ಸ್ಟಾರ್ಟಿಂಗಲ್ಲಿ ನೋಡಿದಾಗ ನನಗನ್ಸಿದ್ದು, ಹೇ ತುಂಬ ಸ್ಲೋ ಮಾಡ್ತಾವ್ರೆ, ಏನೋ ಮಾಡ್ತಾವ್ರೆ, ಏನೋ ಮಿಸ್ಸಿಂಗ್ ಏನೋ ಮಿಸ್ಸಿಂಗ್ ಅನ್ನಿಸ್ತಿತ್ತು. ಬಟ್ ಥಿಯೇಟ್ರಲ್ಲಿ ನೋಡಿದಾಗ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಎಷ್ಟು ಜನ ಬಂದು ಥಿಯೇಟ್ರಿಗೆ ನೋಡ್ತಾರೆ ಬಿಡ್ತಾರೆ ಗೊತ್ತಿಲ್ಲ, ಬಟ್ ಇಂಥದ್ದೊಂದು ಮೂವಿನ ಎಲ್ಲರೂ ಬಂದು ನೋಡಬೇಕು. ಸೆಕೆಂಡು, ನನಗನ್ಸಿರೋ ಸೆನ್ಸಲ್ಲಿ ಈ ಮೂವಿ ಮಾತ್ರ ಎಲ್ಲರ ಮನೇಲೂ ಅಟ್ಲೀಸ್ಟ್ ಟಿ ವಿಲಂತೂ ಎಲ್ಲರೂ ಖುಷಿ ಪಡೋ ಥರ ಓಡುತ್ತೆ ಅನ್ನೋದು ನನ್ನ ಆ, ಇದು. ಅದು ಬಿಟ್ಟರೆ ನನ್ನ ಎಲ್ಲ ಫ್ರೆಂಡ್ಸು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅದ್ರಲ್ಲಿ ನಮ್ಮ ಗೊಬ್ಬರ ಜಾಸ್ತಿ ಕುಡಿದ್ಬಿಟ್ಟವನೆ, ಬಟ್ ಅಷ್ಟೇ ಚೆನ್ನಾಗಿ ಡೆಲಿವರ್ ಮಾಡಿದ್ದಾರೆ.
ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಆ, ಸುಮಾರು ವರ್ಷಗಳ ನಂತರ ಈ ಥರದೊಂದು ಸಿನಿಮಾ ರಿಲೀಸ್ ಆಗಿರೋದು ಖುಷಿ ವಿಚಾರ. ಆ, ಕಲಾವಿದರೆಲ್ಲರೂ ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಅದರಲ್ಲಿ ಗೊಬ್ಬರಗಾಲ ಆಗಿರ್ಬೋದು, ಚನ್ನಪಟ್ಟಣ ಸೀನಣ್ಣ ಆಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಿನಿಮಾನ ಥಿಯೇಟ್ರಲ್ಲಿ ಬಂದು ನೋಡ್ರಿ. ಒಂದೊಳ್ಳೆ ಸಂದೇಶ ಇದೆ, ಎಲ್ರಿಗೂ ತಲುಪುವಂಥ ಒಂದು ಮ್ಯಾಟ್ರ್ ಇದೆ. ಹಾಗಾಗಿ ಎಲ್ಲರೂ ಬಂದು ಸಿನಿಮಾ ನೋಡಿ, ಒಳ್ಳೇದಾಗಲಿ ಎಲ್ಲರಿಗೂ. Thank you.
ತುಂಬ ಚೆನ್ನಾಗಿದೆ. ನಮ್ಮ ಗೊಬ್ಬರಣ್ಣನ ಕ್ಯಾರೆಕ್ಟರ್ ಅಂತೂ ಕುಡ್ದಂಗೆ ಇದೆ. ಸಕ್ಕತ್ತಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ಕುಡಿಯೋದು ಬಿಟ್ಬಿಡ್ತೀನಿ ಅಂತ ಸಂದೇಶ ಕೊಟ್ಟಿದ್ದಾರೆ, ಹಂಗೆ ಎಲ್ಲರೂ ಕುಡಿಯೋದು ಬಿಟ್ಬಿಡ್ರಪ್ಪ.
ಒಳ್ಳೆ ಸಿನಿಮಾ, ಒಳ್ಳೆ ಪ್ರಯತ್ನ. ಇವತ್ತು ಸಿನಿಮಾಗಳದ್ದು ಕೊರತೆ ಇದೆ, ನಿರ್ದೇಶಕರುಗಳದ್ದು ಕೊರತೆ ಇದೆ. ಒಬ್ಬ ಉದಯೋನ್ಮುಖ ನಿರ್ದೇಶಕ ಇವತ್ತು ಸ್ಯಾಂಡಲ್ವುಡ್ಗೆ ಉಟ್ಕೊಂಡಿದ್ದಾರೆ ಅಂತ ನಮಗೊಂದು ಭರವಸೆ ಮೂಡಿಸ್ತಕ್ಕಂಥ ಒಂದು ಕೆಲಸನ ವಿಜಯ್ ಅವ್ರು ಮಾಡಿದ್ದಾರೆ. ಅವರು ತುಂಬ ಕಷ್ಟಪಟ್ಟಿದ್ದಾರೆ. ಅವ್ರನ್ನ ಬಿಡದಿಯಿಂದ ನಾವು ನೋಡ್ಕೊಂಡು ಬಂದಿದ್ದೀವಿ. ಒಬ್ಬ ಸಕ್ಸಸ್ ನಮ್ಮ ಫ್ರೆಂಡ್ ಇದೆ ಅಂದ್ಬಿಟ್ಟು ಇವತ್ತು ನಂಗೆ ಖುಷಿ ಆಯಿತು. ಸಿನಿಮಾ ಮಾತ್ರ ಪ್ರತಿಯೊಬ್ಬರು ನೋಡಿ, ಪ್ರತಿಯೊಬ್ಬರು ಎಂಜಾಯ್ ಮಾಡಿ, ಅದನ್ನು ತಗೊಳ್ಳಿ. ವಿಷಯ ಇದೆ ಈ ಸಿನಿಮಾದಲ್ಲಿ, ಎಲ್ಲ ಥರನೂ ಒಂದೇ ಸಿನಿಮಾದಲ್ಲಿ ಹಾಕಿ ನೀಟಾಗಿ ಹೇಳಿದ್ದಾರೆ. ತುಂಬ ಖುಷಿ ಆಯ್ತು ಸರ್.
ಸಿನಿಮಾದ ಇನ್ನೊಂದು ಏನು ಅಂದರೆ, ಎಲ್ಲರೂ ಇವಾಗ ಸಿಟಿ ಜೀವನ ತೋರಿಸ್ತಾ ಇದ್ದಾರೆ. ಪ್ರತಿದಿನ ಏನು ನಡೆಯುತ್ತೋ ಹಳ್ಳಿಯಲ್ಲಿ, ಸಿಟಿಯಲ್ಲಿ ಬಂದಿರೋರು ಎಲ್ಲರೂ ಮರ್ತು ಬಿಡ್ತಾರೆ. ಇವಾಗ ನಾನೊಬ್ಬ ಹಳ್ಳಿಯಿಂದಾನೇ ಬಂದಿರೋದು. ಇವಾಗ ಹಳ್ಳಿಯಿಂದ ಬಂದಿರೋ ಪ್ರತಿಭೆ ಯಾರೇ ಒಬ್ಬ ಫಿಲಮ್ ನೋಡಿದ್ರು ನಮ್ದು ಏನಾರ ಒಂದು ರಿಲೇಟೆಡಲ್ಲಿ ಮ್ಯಾಚ್ ಆಗುತ್ತೆ. ಹಳ್ಳಿಯಲ್ಲಿ ಪ್ರತಿದಿನ ನಡೆಯುವಂಥ ಸಂಘಟನೆ ಮಾಡಿ ನಮ್ಮ ಸ್ನೇಹಿತ ಅವನ್ನ ಎಲ್ಲರೂ ಕೈ ಹಿಡಿದು ಪ್ರೋತ್ಸಾಹ ನೀಡಿ. ತುಂಬ ಚೆನ್ನಾಗಿದೆ ಮೂವಿ ಇದು. ಹಳ್ಳಿ ಜನಕ್ಕೆ ಸಿಟಿ ಹುಡುಗರು ನೋಡಿದ್ರೆ ಅವರಿಗೆ ಫೀಲ್ ಆಗುತ್ತೆ, ಹಳ್ಳಿಲಿ ಈ ಥರ ನಡೆಯುತ್ತಾ ಅಂತ. ಯಾಕಂದರೆ ಸಿಟಿಲಿ ಬಂದ್ಬಿಟ್ಟು ಸಿಟಿ ಲೈಫೇ ನೋಡ್ತಿರ್ತಾರೆ, ಬಟ್ ಇದು ಪಕ್ಕಾ ಹಳ್ಳಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ನಿಮ್ಮ ಇಲ್ಲಿ ಕಾಲೇಜಲ್ಲಿ ಓದ್ತಾ ಇರೋ ಪ್ರತಿಯೊಬ್ಬರ ತಂದೆ ತಾಯಿನೂ ಏನು ಮಾಡ್ತಾ ಇರ್ತಾರೆ, ಹೆಂಗೆ ಮಾಡ್ತಾ ಇರ್ತಾರೆ, ನೀವು ಇಲ್ಲಿ ಏನು ಮಾಡ್ತಾ ಇದ್ದೀರಾ, ಒಂದು ಐದು ನಿಮಿಷ ಈ ಸಿನಿಮಾ ನೋಡ್ಬಿಟ್ಟು ಕಣ್ಣು ಮುಚ್ಕೊಳ್ಳಿ, ನಿಮಗೆ ಉತ್ತರ ಸಿಗುತ್ತೆ.
Dasappa film super super super. ಪ್ರತಿಯೊಂದು ಕುಟುಂಬನೂ ಎಲ್ಲ ಬಂದು ನೋಡಬೇಕು. ಅವ್ರು ನಮ್ಮ ಫ್ರೆಂಡು, ಹತ್ತು ಹದಿನೈದು ವರ್ಷ ಸ್ನೇಹಿತ. ಆದರೆ ಈ ಥರ ಟ್ಯಾಲೆಂಟಾಗಿ ಮಾಡೋಣ ಅಂತ ನಾವು ತುಂಬ ಮೆಚ್ಚಿದ್ದೀವಿ. ಎಲ್ಲ ನೋಡಿ, ಎಲ್ಲ ಕುಟುಂಬ ನೋಡಲೇಬೇಕು, ಪ್ರತಿಯೊಬ್ಬರು ನೋಡಬೇಕು.
ಮೇಡಮ್.